Hi friends, welcome back to Vani vlogs. Friends, ಇವತ್ತು ನಾನು ಯಾವ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ ಅಂದರೆ ನಮ್ಮ ಮನೆ ರಿನೋವೇಷನ್ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಒಂದು ಹದಿನಾರರಿಂದ ಹದಿನೇಳು ವರ್ಷ ಆಗಿದೆ ನಮ್ಮ ಮನೆ ಕಟ್ಟಿ. ಹಾಗಾಗಿ ನಾನು ಸ್ವಲ್ಪ ಚೇಂಜ್ ಮಾಡಬೇಕು ಅಂತ ಈಗ ರಿನೋವೇಷನ್ ಮಾಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಬೇಕು ಅನಿಸ್ತು, ಹಾಗಾಗಿ ವಿಡಿಯೋ ಮಾಡಿದ್ದೀನಿ. ಫ್ರೆಂಡ್ಸ್, ಬನ್ನಿ ಈಗ ನಮ್ಮ ಮನೆ ಹೇಗಿದೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಬಣ್ಣ ಎಲ್ಲ ಫುಲ್ಲು ಶೇಡ್ ಆಗೋಗಿದೆ ನೋಡಿ, ಹಾಗೆ ಫುಲ್ ಗೋಡೆ ಎಲ್ಲ ಕ್ರ್ಯಾಕ್ಸ್ ಬಂದಿದೆ. ಹಾಗಾಗಿ ಎಲ್ಲ ಸ್ವಲ್ಪ ಪೇಂಟಿಂಗ್ ಮಾಡಿಸೋಣ, ಸ್ವಲ್ಪ ಚೇಂಜ್ ಮಾಡೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡಿಸಿದ್ದೀವಿ. ಬನ್ನಿ ಈಗ ಹಳೆ ಮನೆ ಹೇಗಿದೆ ಅನ್ನೋದನ್ನು ಈಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಫುಲ್ಲು ಎಷ್ಟು ಗಲೀಜಾಗಿದೆ ಮನೆ ಅಂತ. ಫ್ರೆಂಡ್ಸ್, ಈ ವಿಡಿಯೋ ಮಾಡ್ತಾ ಇರೋದು ನಾನು ಸಂಕ್ರಾಂತಿ ಹಬ್ಬ ಆದ ಬೆಳಗ್ಗೆ ಮಾಡ್ತಾ ಇರೋದು. ನಾವು ಸಂಕ್ರಾಂತಿ ಹಬ್ಬ ಆದಮೇಲೆ ಕೆಲಸ ಸ್ಟಾರ್ಟ್ ಮಾಡಿಸಿದ್ದೀವಿ. ಹಾಗಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಈಗ ಎಲ್ಲ ಕೆಲಸದವರು ಬರ್ತಾರೆ, ಕೆಲಸ ಸ್ಟಾರ್ಟ್ ಮಾಡ್ತಾರೆ. ನೋಡಿ ಯಾವ ಥರ ಇದೆ ಅಂತ. ನಾನು ಎಲ್ಲ ರಿನೋವೇಷನ್ ಆದಮೇಲೆ ಕೂಡ ನಾನು ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ಕೋತೀನಿ. ನೋಡ್ತಾ ಇರ್ಬೋದು ಗೋಡೆ ಎಲ್ಲ ಎಷ್ಟು ಗಲೀಜಾಗಿದೆ ಅಂತ. ನೋಡಿ ಫ್ರೆಂಡ್ಸ್, ಹಳೆ ಮನೆ ಈ ಥರ ಇದೆ. ಸಂಕ್ರಾಂತಿ ಹಬ್ಬದಲ್ಲಿ ಮಾಡಿರೋ ಅಂಥ ಪೂಜೆ ಇದು. ಬನ್ನಿ ಈಗ ಮೇಲೆ ಹೋಗೋಣ, ಟೆರೆಸ್ ಮೇಲೆ. ಮೆಟ್ಲು ಕೂಡ ಎಲ್ಲ ಫುಲ್ ಕ್ರ್ಯಾಕ್ಸ್ ಆಗಿಬಿಟ್ಟಿದೆ. ನೋಡ್ತಾ ಇರ್ಬೋದು ಎಷ್ಟು ಗಲೀಜಾಗಿದೆ ಮನೆ ಅಂತ. ನಾನು ರಿನೋವೇಷನ್ ಮಾಡಿದ ಮೇಲೆ ಕೂಡ ನಿಮಗೆ ತೋರಿಸ್ತೀನಿ ನಮ್ಮ ಮನೆ ಯಾವ ಥರ ಇದೆ ಅಂತ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಯಾವ ಥರ ಇದೆ ಟೆರೆಸ್ ಮೇಲೆ ಅಂತ.
ನೆಕ್ಸ್ಟ್ ಇವಾಗ ಎಲ್ಲ ಕೆಲಸದವರು ಬರ್ತಾರೆ. ಈಗ ನಾನು ಹಾಗಾಗಿ ಒಂದು ವಿಡಿಯೋ ತಗೊಳ್ಳೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ, ಈಗ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ಆಲ್ರೆಡಿ. ಇಲ್ಲಿ ಗೇಟ್ ಇಡಿಸ್ಬೇಕು ಅಂತ ಗೋಡೆ ಹೊಡಿತಾ ಇದ್ದೀವಿ. ನೋಡಿ, ಶೋಕೇಸ್ ಎಲ್ಲ ಸ್ವಲ್ಪ ಚೇಂಜ್ ಮಾಡಬೇಕಿತ್ತು, ಹಾಗಾಗಿ ಎಲ್ಲ ಕೆಲಸ ಸ್ಟಾರ್ಟ್ ಆಗಿದೆ. ಫ್ರೆಂಡ್ಸ್, ಹಳೆ ಮನೆ ರಿಪೇರಿ ಮಾಡಿಸೋದು ಅಂದರೆ ತುಂಬ ಕಷ್ಟ. ಹಾಗೆ ಪೇಂಟಿಂಗ್ ಅಂದರೆ ತುಂಬ ತಲೆನೋವಿನ ಕೆಲಸ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆಂದರೆ ಮನೇಲಿ ಸಾಮಾನು ಇಟ್ಕೊ ಇಟ್ಕೊಂಡು ಪೇಂಟಿಂಗ್ ಮಾಡಿಸೋದು ತುಂಬ ಕಷ್ಟ. ಖಾಲಿ ಮನೆ ಪೇಂಟಿಂಗ್ ಮಾಡಿಸ್ಬಿಡ್ಬೋದು, ಸಾಮಾನು ಇಟ್ಕೊಂಡು ಪೇಂಟಿಂಗ್ ಮಾಡೋದು ತುಂಬ ಕಷ್ಟ ಫ್ರೆಂಡ್ಸ್. ನೋಡಿ, ಪೇಂಟಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ. ಇದಕ್ಕೆಲ್ಲ ಖರ್ಚು ಎಷ್ಟಾಯಿತು ಅನ್ನೋದು ಕೂಡ ನಾನು ಬರೋ ಮುಂದಿನ ವಿಡಿಯೋನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ನನಗಂತೂ ಒಂದು ಹದಿನೈದು ದಿನ ಫುಲ್ಲು ವಿಡಿಯೋ ಮಾಡೋಕ್ಕೂ ಟೈಮ್ ಇರಲಿಲ್ಲ ಫ್ರೆಂಡ್ಸ್. ಹಾಗಾಗಿ ವಿಡಿಯೋನೂ ಮಾಡಿಲ್ಲ, ಲೈವ್ ಮಾಡಿಲ್ಲ, ಶಾರ್ಟ್ಸ್ ಹಾಕಿಲ್ಲ. ನೆಕ್ಸ್ಟ್ ಈಗ ಎಲ್ಲ ಕೆಲಸ ಮುಗೀತು, ಸ್ವಲ್ಪ ಎಲ್ಲ ಪೂಜೆ ಕೆಲಸ ಇದೆ, ಇದೆಲ್ಲ ಮುಗಿಸ್ಕೊಂಡು ನಾನು ಮತ್ತೆ ನನ್ನ ಯೂಟ್ಯೂಬ್ ರೊಟೀನ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ friends.
ಹಾಕಲ್ಲ, ಇಲ್ಲ ಹಾಕೊಂಡು ಕುಂತ್ಕೋತಿದ್ದೀನಿ.
Thank you for watching.